ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಶ್ರೀ ಸ್ವರ್ಣಗೌರಿ ವ್ರತ ಕಥೆ. ಪುಣ್ಯಪುರುಷನಾದ ಸೂತ ಮಹಾಮುನಿಯು ಶೌನಕಾದಿ ಋಷಿಗಳನ್ನು ಕುರಿತು, ಎಲೆ ಋಷಿಗಳಿರ ಕೇಳಿ, ಪೂರ್ವದಲ್ಲಿ ಕೈಲಾಸ ಪರ್ವತದಲ್ಲಿ ಸಿಂಹಾಸನಸ್ಥನಾಗಿ ಕುಳಿತಿದ್ದ ಪರಮೇಶ್ವರನನ್ನು ಕಂಡು ಕುಮಾರಸ್ವಾಮಿಯು ಭಕ್ತಿಯಿಂದ ನಮಸ್ಕರಿಸಿ, ಎಲೈ ಮಹಾದೇವನೇ, ವ್ರತಗಳಲ್ಲಿ ಸರ್ವೋತ್ತಮವಾಗಿ ಪುತ್ರ ಪೌತ್ರ ಸೌಭಾಗ್ಯ ಸುಖಗಳನ್ನು ಕೊಡುವ ಒಂದಾನೊಂದು ವ್ರತವನ್ನು ನನಗೆ ಹೇಳಬೇಕೆಂದು ಬೇಡಿಕೊಂಡನು. ಆಗ ಪರಮೇಶ್ವರನು ಸಂತುಷ್ಟನಾಗಿ, ಎಲೈ ಷಣ್ಮುಖನೇ, ಬಹಳ ಚೆನ್ನಾಗಿ ಕೇಳಿದೆ. ಬುದ್ಧಿವಂತನಾದ ನಿನಗೋಸ್ಕರ ಸರ್ವ ಸೌಖ್ಯಪ್ರದವಾದ ಸ್ವರ್ಣಗೌರಿ ವ್ರತದ ಮಹಿಮೆಯನ್ನು ಹೇಳುವೆನು, ಕೇಳು. ಈ ವ್ರತವು ಸರ್ವರಿಗೂ ಪುತ್ರ ಪೌತ್ರಾದಿ ಸಂಪತ್ತನ್ನು ಕೊಟ್ಟು ಸಕಲ ದುಃಖಗಳನ್ನು ನಿವಾರಿಸಿ ಭಕ್ತರನ್ನು ಸುಖ ಸಂತೋಷಗಳಿಂದ ಕಾಪಾಡತಕ್ಕದ್ದು. ಇದರ ಮಹಿಮೆಯಿಂದ ಸಂಪೂರ್ಣ ಫಲವನ್ನು ಅನುಭವಿಸಿದ ಒಬ್ಬ ರಾಜನ ಕಥೆಯುಂಟು. ಅದನ್ನು ಸಾವಧಾನ ಚಿತ್ತನಾಗಿ ಲಾಲಿಸು ಎಂದು ಹೇಳಿದನು. ಪೂರ್ವಕಾಲದಲ್ಲಿ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರವೆಂಬ ಪಟ್ಟಣವನ್ನು ಚಂದ್ರಪ್ರಭುವೆಂಬ ರಾಜನು ಧರ್ಮದಿಂದ ಆಳುತ್ತಿದ್ದನು. ಆತನಿಗೆ ಇಬ್ಬರು ಹೆಂಡತಿಯರಿದ್ದರು. ಅವರಲ್ಲಿ ಹಿರಿಯಳನ್ನು ಕಂಡರೆ ರಾಜನಿಗೆ ಪ್ರೇಮವೂ ಅಧಿಕವಾಗಿತ್ತು. ಹೀಗಿರಲು ಒಂದಾನೊಂದು ದಿನ ಚಂದ್ರಪ್ರಭನು ಅರಣ್ಯದಲ್ಲಿ ಕ್ರೂರ ಮೃಗಗಳ ಉಪಟಳವು ಅತಿಯಾಗಿರುವುದರೆಂದು ಅರಿತು ಅವುಗಳನ್ನು ಬೇಟೆಯಾಡುವುದಕ್ಕಾಗಿ ಅರಣ್ಯಕ್ಕೆ ಹೋಗಿ ಬಗೆ ಬಗೆಯ ಕ್ರೂರ ಮೃಗಗಳನ್ನು ಬಹಳ ಕಾಲ ಬೇಟೆಯಾಡಿ ಆಯಾಸಪಟ್ಟವನಾಗಿ ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕಿಕೊಂಡು ಬರುತ್ತಿರಲು ದೂರದಲ್ಲಿ ರಮಣೀಯವಾದ ಸರೋವರವನ್ನು ಕಂಡನು. ಆ ಸರೋವರವು ಸ್ವಚ್ಛವಾದ ತಿಳಿ ನೀರಿನಿಂದ ಕೂಡಿದ್ದು ಕಮಲ ಕಲ್ಹರಾದಿ ಪುಷ್ಪಭರಿತವಾಗಿ ಅಪ್ಸರ ಸ್ತ್ರೀಯರಿಂದ ನಿಬಿಡವಾದಿತ್ತು. ರಾಜನು ಸಂತೋಷಭರಿತನಾಗಿ ಕುದುರೆಯಿಂದ ಇಳಿದು ಸರೋವರದ ಬಳಿಗೆ ಬಂದು ಅಲ್ಲಿ ತಂಡೋಪತಂಡವಾಗಿ ಅಪ್ಸರ ಸ್ತ್ರೀಯರು ಗುಂಪು ಕೂಡಿಕೊಂಡು ಭಕ್ತಿಯಿಂದ ಯಾವುದೋ ವ್ರತಾಚರಣೆಯನ್ನು ಮಾಡುತ್ತಿರುವುದನ್ನು ಕಂಡನು. ರಾಜನು ಆ ಸ್ತ್ರೀಯರನ್ನು ಕುರಿತು, ಅಮ್ಮ, ನೀವು ಇಲ್ಲಿ ಮಾಡುತ್ತಿರುವ ಪೂಜೆ ಯಾವುದು? ಏತಕ್ಕಾಗಿ ಇದನ್ನು ಮಾಡುತ್ತಿರುವಿರಿ ಎಂದು ಪ್ರಶ್ನೆ ಮಾಡಿದನು. ಆಗ ಆ ಸ್ತ್ರೀಯರು, ಅಯ್ಯ, ಇದು ಸರ್ವಸಿದ್ಧಿಪ್ರದವಾದ ಸ್ವರ್ಣಗೌರಿ ವ್ರತವೆಂಬುದು. ವ್ರತಗಳಲ್ಲಿ ಇದಕ್ಕಿಂತಲೂ ಅಧಿಕವಾದ ವ್ರತವೇ ಇಲ್ಲ. ನಮ್ಮ ಕಷ್ಟ ನಿವಾರಣೆಯಾಗಿ ಇಷ್ಟಾರ್ಥ ಪ್ರಾಪ್ತಿಯಾಗುವುದಕ್ಕಾಗಿ ನಾವು ಈ ವ್ರತವನ್ನು ಮಾಡುತ್ತಿದ್ದೇವೆ ಎನ್ನಲು ರಾಜನು, ಹಾಗಾದರೆ ಈ ವ್ರತವನ್ನು ಹೇಗೆ ಮಾಡಬೇಕೋ ಆ ವಿಧಾನವನ್ನು ನನಗೆ ಹೇಳಬೇಕೆಂದು ಅವರನ್ನು ಕೇಳಲಾಗಿ ಸಂತೋಷಭರಿತರಾದ ಆ ಸ್ತ್ರೀಯರು ರಾಜನನ್ನು ಕುರಿತು ಹೀಗೆ ಹೇಳಿದರು. ಅಯ್ಯ ಭಕ್ತಾಗ್ರಣಿಯೇ, ಕೇಳು. ಭಾದ್ರಪದ ಶುದ್ಧ ತದಿಗೆಯ ದಿನ ನದೀ ತೀರದಲ್ಲಿ ಮಿಂದು ಶುಚಿರ್ಭೂತರಾಗಿ ಭಕ್ತಿಯಿಂದ ಈ ಸ್ವರ್ಣಗೌರಿ ವ್ರತವನ್ನು ಮಾಡಬೇಕು. ಈ ವ್ರತವನ್ನು ಆಚರಿಸುವುದಕ್ಕೆ ಹದಿನಾರು ಗಂಟಿನ ದಾರವು, ಷೋಡಶ ಸಂಖ್ಯೆಯ ಫಲ ಪುಷ್ಪ ತಾಂಬೂಲಗಳು ಇರಬೇಕು. ಹದಿನಾರು ವರ್ಷ ಈ ರೀತಿಯಾಗಿ ವ್ರತವನ್ನು ಮಾಡಿ ವ್ರತದ ಮಧ್ಯಕಾಲದಲ್ಲಾಗಲಿ ಕೊನೆಯಲ್ಲಿ ಹದಿನೇಳನೆಯ ವರ್ಷದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು. ಇದು ಸರ್ವೋತ್ತಮವಾದ ವ್ರತಗಳಲ್ಲಿ ಪರಮಶ್ರೇಷ್ಠವಾದದ್ದು. ನೀನು ಈ ವ್ರತವನ್ನು ಮಾಡು ಎಂದು ಹೇಳಲು ರಾಜನು ಭಕ್ತಿವಂತನಾಗಿ ತಾನೂ ಈ ವ್ರತವನ್ನು ಮಾಡಿ ಶ್ರದ್ಧೆಯಿಂದ ಬಲಗೈಗೆ ದಾರವನ್ನು ಕಟ್ಟಿಕೊಂಡು ಸಂತೋಷಭರಿತನಾಗಿ ತನ್ನ ಪಟ್ಟಣಕ್ಕೆ ಹೋಗಿ ಹೆಂಡತಿಯರಿಬ್ಬರಿಗೂ ಆ ವ್ರತದ ಮಹಿಮೆಯನ್ನು ವಿಸ್ತರಿಸಿ ಹೇಳಿ ನೀವು ಈ ವ್ರತವನ್ನು ಮಾಡಿ ಎಂದು ಪ್ರೇರೇಪಿಸಿದನು. ಅವನ ಮಾತುಗಳು ಹಿರಿಯ ಹೆಂಡತಿಗೆ ಸರಿಬೀಳದೆ ಅವಳು ಈ ವ್ರತವನ್ನು ಧಿಕ್ಕರಿಸಿ ರಾಜನನ್ನು ಬಹಳವಾಗಿ ನಿಂದಿಸುತ್ತಾ ಅವನ ಕೈಯಲ್ಲಿದ್ದ ದಾರವನ್ನು ಕಿತ್ತು ಉದ್ಯಾನವನದಲ್ಲಿ ಒಣಗಿ ಹೋಗಿದ್ದ ಒಂದು ಮರದ ಮೇಲೆ ಕೆಸೆದು ಬಿಟ್ಟಳು. ರಾಜನು ಹೀಗೆ ಮಾಡುವುದು ಸರಿಯಲ್ಲ ಎಂದು ಬಹುವಿಧವಾಗಿ ತಿಳಿ ಹೇಳಿದರೂ ಅವಳಿಗೆ ಮನಸ್ಸು ಕರಗದೆ ಕೇಳದೆ ಹೋದಳು. ಬಳಿಕ ಆ ದಾರದ ಮಹಿಮೆಯಿಂದ ಒಣಮರವು ಚಿಗುರಿ ಹೂವಾಗಿ ಫಲಭರಿತವಾದುದನ್ನು ಕಂಡು ಕಿರಿಯ ಹೆಂಡತಿಯು ಆನಂದಭರಿತಳಾಗಿ ತಾನು ಆ ದಾರವನ್ನು ತೆಗೆದು ಕೈಗೆ ಕಟ್ಟಿಕೊಂಡು ಭಕ್ತಿವಂತಳಾಗಿ ಸ್ವರ್ಣಗೌರಿ ವ್ರತವನ್ನು ಮಾಡಿ ಆ ವ್ರತದ ಮಹಿಮೆಯಿಂದ ಪತಿಪ್ರೀತಳಾಗಿ ಸುಖ ಸಾಮ್ರಾಜ್ಯವನ್ನು ಅನುಭವಿಸುತ್ತಾ ಪುತ್ರ ಪೌತ್ರಾದಿಗಳೊಂದಿಗೆ ಸಂತೋಷದಿಂದಿರುತ್ತಿದ್ದಳು. ಹಿರಿಯ ಹೆಂಡತಿಯಾದರೋ ಸ್ವರ್ಣಗೌರಿಯನ್ನು ತಿರಸ್ಕರಿಸಿದ ಕಾರಣ ಅಜ್ಞಾನವಂತಳಾಗಿ ಐಶ್ವರ್ಯವನ್ನು ತೊರೆದು ಅನಾಥಳಂತೆ ಅರಣ್ಯಕ್ಕೆ ಹೊರಟು ಹೋಗಿ ದಿಗ್ಭ್ರಾಂತಳಂತೆ ಸಿಕ್ಕಿದ ಕಡೆ ಅಳೆಯುತ್ತಾ ಇದ್ದಳು. ಅವಳು ಎಲ್ಲಿಗೆ ಹೋದರೂ ಯಾರೂ ಅವಳನ್ನು ಪುರಸ್ಕರಿಸುತ್ತಿರಲಿಲ್ಲ. ಎಲ್ಲರೂ ತಿರಸ್ಕರಿಸುತ್ತಿದ್ದ ಕಾರಣ ಪುಣ್ಯಮೂರ್ತಿಗಳಾದ ಋಷಿಗಳ ಆಶ್ರಮಕ್ಕೆ ಹೋದಳು. ಅಲ್ಲಿ ಅವಳನ್ನು ನೋಡಿದ ಋಷಿಗಳು, ನೀನು ಪಾಪಾತ್ಮಳು, ಪತಿಯನ್ನು ನಿಂದಿಸಿ ಅವನನ್ನು ತಿರಸ್ಕರಿಸಿ ಬಂದಿದ್ದೀಯೇ, ನಿನ್ನ ಮುಖವನ್ನು ನೋಡಬಾರದು, ಹೊರಟು ಹೋಗು ಎಂದು ಹೇಳಿಬಿಟ್ಟರು. ಹೀಗೆ ತನಗೆಲ್ಲಿಯೂ ನೆರವಾಗದೆ ಹೋದುದಕ್ಕಾಗಿ ಅವಳು ಚಿಂತೆಗೊಂಡು ಖಿನ್ನ ಮನಸ್ಕಳಾಗಿ ಎಲ್ಲಿಗೂ ಹೋಗದೆ ಒಂದೇ ಕಡೆಯಲ್ಲಿ ಸ್ವಸ್ಥವಾಗಿ ಕುಳಿತುಕೊಂಡು ಗಟ್ಟಿಯಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳ ಸ್ಥಿತಿಯನ್ನು ಕಂಡು ಸ್ವರ್ಣಗೌರಿಗೆ ಕರುಣೆಯುಂಟಾಗಿ ಅವಳೆದುರಿಗೆ ಪ್ರತ್ಯಕ್ಷವಾಗಿ ಬಂದು ದರ್ಶನವನ್ನು ಕೊಟ್ಟಳು. ಆಗ ಅವಳಿಗೆ ಜ್ಞಾನೋದಯವಾಗಲು ಭಕ್ತಿಯುಕ್ತಳಾಗಿ ಸ್ವರ್ಣಗೌರಿಗೆ ನಮಸ್ಕರಿಸಿ ಬಗೆ ಬಗೆಯಾಗಿ ಸ್ತುತಿಸುತ್ತಾ, ಎಲೆ ಜಗಜ್ಜನನಿಯೇ, ಪರಮಶಿವನ ಪತ್ನಿಯಾದ ನಿನಗೆ ನಮಸ್ಕಾರ. ಸರ್ವಲೋಕ ಶರಣ್ಯೆಯಾದ ಗೌರೀದೇವಿಯೇ, ನನ್ನನ್ನು ಪಾಲಿಸು. ಆದಿಶಕ್ತಿ ಸ್ವರೂಪಳಾದ ಮಹಾದೇವಿಯೇ, ನಿನಗೆ ನಮಸ್ಕಾರ. ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡು ಎಂದು ಬೇಡಿಕೊಂಡಳು. ಕೂಡಲೇ ಕರುಣಾಮಯಳಾದ ಸ್ವರ್ಣಗೌರಿಯು ಆಕೆಯ ಭಕ್ತಿಗೆ ಮೆಚ್ಚಿ ಅವಳಿಗೆ ಸೌಭಾಗ್ಯ ಸಂಪನ್ನತೆಯೊಡನೆ ಪುತ್ರ ಪೌತ್ರ ಸುಖ ಉಂಟಾಗುವಂತೆ ಆಶೀರ್ವದಿಸಿ ತಾನೂ ಅದೃಶ್ಯಳಾದಳು. ಆ ಬಳಿಕ ರಾಜಪತ್ನಿಯು ತನ್ನ ರಾಜ್ಯಕ್ಕೆ ಬಂದು ಪತಿಯ ಇಷ್ಟಾನುಸಾರ ಸ್ವರ್ಣಗೌರಿ ವ್ರತವನ್ನು ಮಾಡಿ ಆ ವ್ರತದ ಮಹಿಮೆಯಿಂದ ಪುತ್ರ ಪೌತ್ರರನ್ನು ಪಡೆದು ಬಹುಕಾಲ ಸುಮಂಗಳಿಯಾಗಿ ಬಾಳುತ್ತಾ ಸಕಲ ಸುಖವನ್ನು ಅನುಭವಿಸಿ ಪತಿ ಸಾಯುಜ್ಯವೆಂಬ ಮೋಕ್ಷವನ್ನು ಪಡೆದಳು. ಇಂತಹ ಪರಮ ಭಾಗ್ಯದಾಯಕವಾದ ಈ ಸ್ವರ್ಣಗೌರಿ ವ್ರತ ಕಥೆಯನ್ನು ಯಾರು ಕೇಳುವರೋ, ಯಾರು ಭಕ್ತಿಯಿಂದ ಪಠಿಸುವವರೋ ಅವರೆಲ್ಲರೂ ಸರ್ವಮಂಗಳೆಯ ಕರುಣೆಯಿಂದ ಸಮಸ್ತ ಸುಖ ಸಂತೋಷಗಳನ್ನು ಪಡೆದು ಇಹಲೋಕದಲ್ಲಿ ಬಾಳಿ ಕಡೆಗೆ ಸ್ವರ್ಗ ಸಾಮ್ರಾಜ್ಯವನ್ನು ಸೂರೆಗೊಳ್ಳುವವರೆಂದು ಪರಶಿವನು ತನ್ನ ಮಗನಾದ ಕುಮಾರಸ್ವಾಮಿಗೆ ಹೇಳಿದ ಕಥೆಯನ್ನು ಸೂತ ಮಹರ್ಷಿಗಳು ಶೌನಕಾದಿ ಮಹಾಮುನಿಗಳಿಗೆ ಹೇಳಿದರೆಂಬಲ್ಲಿಗೆ ಸ್ಕಾಂದ ಪುರಾಣಾಂತರ್ಗತ ಶ್ರೀ ಸ್ವರ್ಣಗೌರಿ ವ್ರತಕಥೆ ಸಮಾಪ್ತವಾದುದು. ಅಮರೀ ಕಬರೀ ಭಾರಾ ಭ್ರಮರೀ ಮುಖರೀಕೃತಂ ದುರೀಕರೋತು ದುರಿತಂ ಗೌರೀ ಚರಣಪಂಕಜಂ.